ಇದು ತಿರ್ಗಾ ಒಂದು ಇನ್ಹ್ಯೂಮನ್ ಆ್ಯಕ್ಟ್. ಇದು ಮೊನ್ನೆ ರೀಸೆಂಟ್ಲಿ ನೇಹಾ ಪ್ರಕರಣ ಆಯಿತು, ಅದೇ ರೀತಿಯಾಗಿದೆ ಅಂಜಲಿ ಪ್ರಕರಣ ಆಗಿರ್ತಕ್ಕಂಥದ್ದು. ಇದು ಸಮಾಜಕ್ಕೆ ಅಥವಾ ವಿಶೇಷವಾಗಿ ನಮ್ಮ ಹುಬ್ಬಳ್ಳಿ ಧಾರವಾಡಿಗೆ, ನಮ್ಮ karnataka ಕ್ಕೆ ಇದು ಒಳ್ಳೇದಾಗ್ತಕ್ಕಂಥದ್ದಲ್ಲ. ಇಡೀ ಸಮಾಜದಲ್ಲಿ ಈ ಒಂದು ಸೋಷಿಯಲ್ ಎಲಿಮೆಂಟ್ ಆಗಿ ಇವೇನು ಈ ಥರ ಸ್ಥಿತಿ ಮನಸ್ಥಿತಿ ಇರ್ತಕ್ಕಂಥ ಆ್ಯಂಟಿ ಸೋಷಿಯಲ್ ಆ್ಯಕ್ಟಿವಿಟೀಸ್ ಮಾಡ್ತಕ್ಕಂಥ ಯುವಕರುಗಳು ಏನಿದ್ದಾರೆ, ಇದಕ್ಕೆಲ್ಲೋ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದೇ ಅಲ್ಲ, ಎಲ್ಲ NGOಗಳು, ಕಾಲೇಜುಗಳು ವಿಶೇಷವಾಗಿ ಇದಕ್ಕೆ ಜಾಸ್ತಿ ನಾವು ಪ್ರಚಾರವನ್ನು ಕೊಟ್ಟು ಇಂಥ ಒಂದು ಎಲಿಮೆಂಟ್ಸ್ಗಳನ್ನ ಎಲ್ಲೆಲ್ಲಿ ಮೊದಲನೇ ಒಂದು ಸಿಂಪ್ಟಮ್ಸ್ಗಳು ಈ ಥರ ಹರಾಸ್ಮೆಂಟ್ಗಳನ್ನ ಮಾಡ್ತಕ್ಕಂಥ ಇಲ್ಲಿ ಸಿಂಪ್ಟಮ್ಸ್ಗಳು ಬರ್ತವೆ, ಅದಕ್ಕೆ ಹೆಚ್ಚಿನ ಒತ್ತು ನಾವು ಕೊಟ್ಟು ಅವರಿಗೆ ಕೇಸ್ ಕೊಡ್ತಕ್ಕಂಥದ್ದು, ಇದ್ರ ಬಗ್ಗೆ ಮಾಹಿತಿ ಕೊಡ್ತಕ್ಕಂಥದ್ದು ಮಾಡಿದ್ರೆ ಮುಂಜಾಗ್ರತವಾಗಿ ನಾವೆಲ್ಲೋ ಒಂದು ಜಾಗದಲ್ಲಿ ಸರ್ಕಾರ ಆಗಿರ್ಬೋದು, ಕಾನೂನು ಆಗ್ಬೋದು, ಅವರಿಗೆ ಕ್ರಮ ತೊಗೊಳ್ಳಿಕ್ಕೆ ಒಂದು ಪ್ರಯತ್ನವನ್ನು ಮಾಡಬೇಕು. ಬಟ್ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಒಂದು. ಎರಡನೇದು, ಈಗ ನೇಹ ಪ್ರಕರಣ ಆಗಿದೆ, ಅದೇ ರೀತಿಯಾದಂಥ ಒಂದು ಪ್ರಕರಣ ಮತ್ತೆ ಆಗಿರೋದ್ರಿಂದ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳವರಿಗೆ ಹೋಮ್ ಮಿನಿಸ್ಟರ್ ಸಾಹೇಬರು ಬರ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿಯಾದಂಥ ಸ್ಪೆಷಲ್ ಕೋರ್ಟ್ ಹಾಕಿ ಅದೇ CIDನ ಇಲ್ಲಿ ಅದಕ್ಕೊಂದು ತನಿಖೆ CIDಗೂ ಕೊಡಬೇಕಂತ, ಈ ಪ್ರಕರಣ CID ಕೊಡಬೇಕಂತ ಹೇಳಿ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ಈ ಥರದ್ದು ಯೂಶಲಿ it is ಇದು ಯಾವ ಲೆವೆಲಿಗೆ ಹೋಗುತ್ತೆ ಅಂತ ಹೇಳಿ ಎಲ್ಲಿ ಮಾಹಿತಿ ಸಿಗೋದಿಲ್ಲ. As well as people who are ಯಾರು ಇದಕ್ಕೆ ವಿಕ್ಟಿಮ್ ಆಗ್ತಾರೆ ಅಥವಾ ಯಾರು ಈ ಥರ ಆಗ್ತಾರೆ, ಅವ್ರು ಮೊದಲು ಬಂದು ಕಂಪ್ಲೇಂಟ್ ಕೊಡಬೇಕು. ಇದು ಎಲ್ಲ ವಾಕ್ಸ್ ಆಫ್ ಲೈಫ್ನಲ್ಲಿದೆ. ಬಟ್ ಈಗ ಅವರು ಇಂಥ ಇಶ್ಯೂಸ್ಗಳನ್ನ ಡೆಫಿನೆಟ್ಲಿ ನಮ್ಮ ಮೇಲೆ ಅಲಿಗೇಷನ್ ಮಾಡೇ ಮಾಡ್ತಾರೆ. ಅಲ್ಲ, ಅವ್ರು ಅದನ್ನ ಹೇಳಿದ್ದಾರೆ, ಅವ್ರು ನಾನು ಒಳಗೆ ಹೋದಾಗ ಅದನ್ನೇ ಹೇಳಿದ್ರು. Because April 22ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳ್ತಕ್ಕಂಥದ್ದು. The mother and daughter ಇಲ್ಲಿರ್ತಕ್ಕಂಥ ಸಿಸ್ಟರ್ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಸೊ ಅವ್ರು ಕಂಪ್ಲೇಂಟ್ ತೊಗೊಂಡಿಲ್ಲ ಅಂತಕ್ಕಂಥದ್ದು ಅವ್ರ ವಾದ. ಹಂಗಾಗಿ ಸರ್ಕಾರ ಅದಕ್ಕೆ ಕಠಿಣ ಕ್ರಮನೂ ತೊಗೊಂಡಿದೆ, ಮುಂದೆ ಅದು ಪರಿಶೀಲನೆ ಕೂಡ ಮಾಡ್ತದೆ. Whether it is right or wrong, government is definitely going to look into the matter. ಪೊಲೀಸರು ಯಾವ ಪೊಲೀಸ್ ಸ್ಟೇಷನ್ ಯಾರು ಕಂಪ್ಲೇಂಟ್ ಕೊಟ್ಟಿರ್ತಾರೆ, ಯಾವ ಪೊಲೀಸರು ಎಲ್ಲಿ ಏನು ಮಾಡಿರೋದು ನಮಗೆ ಗೊತ್ತಾಗೋದಿಲ್ಲ ಆನೆಸ್ಟ್ಲಿ. ಅಲ್ಲ, let me complete. ಅದು ಹೇಳಿ ನಮಗೆ ಇವಾಗ ಕೇಳಿದಿರ್ತಾವು ಈ ಪ್ರಕರಣ ಆಗಿದ್ದಕ್ಕೆ ನೀವು ಇದು ಪ್ರಶ್ನೆ ಕೇಳಿದ್ರೆ ನಮಗೆ ಉತ್ತರ ಕೊಡೋಕೆ, if not ನಮಗೂ ಗೊತ್ತಾಗೋದಿಲ್ಲ. ವಾಕ್ಸ್ ಆಫ್ ಲೈಫ್ನ ಡೈಲಿ ವಾಕ್ಸ್ ಆಫ್ ಲೈಫ್ ನಮಗೂ ಗೊತ್ತಾಗೋದಿಲ್ಲ, ಇಂಥ ಕೇಸುಗಳು ಎಲ್ಲಿ ತೊಗೊಂಡಾರೆ ಎಲ್ಲಿ ಅಂತ ಗೊತ್ತಾಗೋದಿಲ್ಲ. ಬಟ್ ಡೆಫಿನೆಟ್ಲಿ ಇದಕ್ಕೆ ಕಡಿವಾಣ ಆಗಬೇಕು, ಒಂದು ಇದಕ್ಕೆ ಕ್ರಮ ತಗೋಬೇಕು. ಥ್ರೂ ಔಟ್ karnataka ಮುಖ್ಯಮಂತ್ರಿಯವರು ಕೂಡ ಮಾತನಾಡಿದ್ವಿ, ವಿಶೇಷವಾಗಿ ಹೋಮ್ ಮಿನಿಸ್ಟರ್ ಕೂಡ ಬರ್ತಾ ಇದ್ದಾರೆ. He will have because is ಅವ್ರ ಡಿಪಾರ್ಟ್ಮೆಂಟ್ಲಿಂದ ಏನು ಮುಂದೆ ಕ್ರಮ ಯಾವ ರೀತಿ ಜರುಗಿಸ್ತಾರೆ ಅಂತ ಅವ್ರು ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತಾರೆ. ಈಗ BJP ಬಗ್ಗೆ ಮಾತನಾಡೋಕೆ ಏನಿದೆ ಅವರಿಗೆ?
ಅಲ್ಲ, ಬಿಜೆಪಿ ಅವರು ಅಂತಲ್ಲ ಸರ್, ಒಬ್ಬರು ಜನಪ್ರತಿನಿಧಿ ಹೇಳಿದಾರೆ, ಅದಕ್ಕೆ ನಿಮ್ದೇನು?
ಅಲ್ಲ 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 ಹೇಳ್ತಿದ್ದು 32,000 ಕೋಟಿ ಡ್ರಗ್ಸ್ ಸಿಕ್ಕಿದೆ ಈ ಕಳೆದ 10 ವರ್ಷದ ಅವಧಿಯಲ್ಲಿ. ಈ ಕಳೆದ 10 ವರ್ಷ ನ್ಯಾಕ್ರೋಟಿಕ್ಸ್ನಲ್ಲಿ ಸುಮಾರು 70,000 ಕೋಟಿ ಡ್ರಗ್ ಸಿಕ್ಸಿರ ಡ್ರಗ್ ಕಳ್ತನ ಆಗೋಗಿದೆ. ನ್ಯಾಕ್ರೋಟಿಕ್ಸ್ ಡಿಪಾರ್ಟ್ಮೆಂಟ್ ಕಳ್ತನ. ಅದ್ರ ಬಗ್ಗೆ ಜಾಸ್ತಿ ಮಾತನಾಡೋಕೆ ಹೋದ್ರೆ ಉಪಯೋಗ ಆಗೋದಿಲ್ಲ. ಈಗ ಅದ್ರ ಬಗ್ಗೆ ನಾನು ಅಲ್ರಿ, ಒಂದ್ ನಿಮಿಷ ಕೇಳ್ರಿ, ಅವರು ಸಮಾಧಾನ ಕೇಳಿ. ವಾಲಂಟ್ರಿ ಆಗಿ ಅವ್ರು ಏನ್ ಮಾಡ್ತಾರ ನನಗೆ ಗೊತ್ತಿಲ್ಲ. ಅವ್ರ್ ಮನೆ ಮನೆಗೆ ಹೋಗಿ ತ್ರಿಶೂಲ ಕೊಡ್ತಾರಾ ಏನ್ ನನಗೆ ಗೊತ್ತಿಲ್ಲ.
ಮಹಿಳೆಯರಿಗೆ ತ್ರಿಶೂಲ ವಿತರಣೆ.
ಅಲ್ಲ, ಅವ್ರು ಹೇಳಿರ್ತಕ್ಕಂಥ ಒಂದ್ ನಿಮಿಷ ಪ್ರಶ್ನೆ ಏನಿದೆ, ಅವರು ಮಹಿಳೆಯರಿಗೆ ರಕ್ಷಣೆ ಕೊಡ್ತಾರ ಅಂತ ಹೇಳ್ತಿದ್ದಾರೆ. ಅವರು ರಕ್ಷಣೆ ಕೊಡ್ತಿದ್ರೆ ಒಳ್ಳೇದಲ್ಲ.
ನಾವು ಸ್ವಾಗತ.
ಅಲ್ಲ, ಆತ್ಮರಕ್ಷಣೆಗಾಗಿ ತ್ರಿಶೂಲ ವಿತರಣೆ ಸರ್,
ಇಫ್ ಅದು ಗುರ್ತಿಲ್ಲ.
ಅದು ಕಾನೂನು
ಈಗ ಕಾನೂನಾತ್ ಅಲ್ರಿ, ನನಗೆ ಗುರ್ತಿಲ್ಲ ಅದ್ರ ಬಗ್ಗೆ.
ಅದಕ್ಕೆ ಅವಕಾಶ ಇದೆಯಾ ಅಂತ ನಾವು ಕೇಳ್ತೀವಿ.
ಈಗ ಅವ್ರು ತಗೊಳೋರು ಮನೆಗಿದೆ, ಯಾರು ತಗೋಬೇಕು ಯಾರು ರಿಸೀವ್ ಮಾಡ್ಬಾರ್ದು ಅವ್ರಿಗೆ ಬಿಟ್ಟಿರ್ತಕ್ಕಂಥ ಇದು. ನಾವು in what way I can comment on it, in what way I can comment whether it is under the provision of act, I don't know. Why should I answer? If they want to give, if they don't want to give, people want to receive, it's left to them. ಅದಕ್ಕೆ ನಾನು ಯಾಕೆ ಆನ್ಸರ್ ಮಾಡಲಿ? ಕಾನೂನು ಪ್ರಕಾರವಾಗಿ ಕೊಡಕ್ಕೆ ಬರಂಗಿಲ್ಲ ಅಂತಂದ್ರೆ ಸ್ಟಾಪ್ ಮಾಡ್ತೀವಿ ಅಲ್ಲ. That's what I'm telling you. I am not aware. If you ask me, it is not possible to give in the law of books. Rule ಪ್ರಕಾರ ಕೊಡಕ್ಕೆ ಬರೋದಿಲ್ಲ, ಕೊಡ್ತಾರೆ ಅಂದ್ರೆ ನಿಂದ್ರಿಸ್ತೀವಿ ಅದನ್ನ. ಅಲ್ಲ, ನನಗೆ ಮೈಯಲ್ಲಿ ನಿಜಕ್ಕೆ 2 ದಿವಸ ಹುಷಾರಿರ್ಲಿಲ್ಲ, ಅಲ್ಲಿರ್ಲಿ, ನಾನು ಬಂದಿದ್ದೀನಿ. ಸೊ ಆಬ್ವಿಯಸ್ಲಿ ಅವ್ರು ಹೇಳ್ತಕ್ಕಂಥದ್ದು ಪಾಯಿಂಟ್ ಇದೆ. ನೀವು ಯಾಕೆ ಜಲ್ದಿ ಜಲ್ದಿ ಬಂದಿಲ್ಲ ಅಂತಕ್ಕಂಥದ್ದು ಪಾಯಿಂಟ್ ಇದೆ. ಸರ್ಕಾರದ ಆಫೀಸರ್ಸ್ಗಳಿದ್ದಾರೆ, ಬಂದಿದ್ದಾರೆ, ಆಕ್ಟ್ ಅಪಾನ್ ಮಾಡಿದ್ದಾರೆ. ನನಗೆ ಕೇಳ್ತಕ್ಕಂಥ ಪ್ರಶ್ನೆ ಅವ್ರು ಸರಿ ಇದೆ. ನೀವು ಯಾಕೆ ಸೇಮ್ ಡೇನೇ ಬರಲಿಲ್ಲ ಅಂತ ಹೇಳಿದ್ರು. ನನಗೆ ಮೈಗೆ ಹುಷಾರಿಲ್ಲ 2 days, that's why could not come.
ನೋಡ್ರಿ, ಅಂಜಲಿ ಇದಾಯಿತು, ಹಿಂದೆ ನಮ್ಮ ನಿರಂಜನ್ ಹಿರೇಮಠ ಅವ್ರ ಮಗಳದಾಯಿತು. ನೀವು ಈಗಾಗಲೇ ಕೇಳಿದ್ರಿ, ಎಲ್ಲ ಕಡೆ ಹುಬ್ಬಳ್ಳಿಯಲ್ಲಿ ಡ್ರಗ್ಸು ನಿಜ, ಇದು ವಾಸ್ತವಾಂಶ, ಡ್ರಗ್ಸ್ ಜಾಸ್ತಿ ಆಗಿದೆ, ಮಾದಕ ಎಲ್ಲ ಕಡೆನೂ. ಈಗ ಅಂದರೆ ಈಗ ಸರ್ಕಾರ ಬಂದ ತಕ್ಷಣ ಆಗಿದೆ ಅಂತ ಏನಿಲ್ಲ, ಮುಂಚೆಯಿಂದನೂ ಕೂಡ ಇದು ಜಾಸ್ತಿನೇ ಇದೆ, ಬೆಳೀತಾ ಇದೆ. ಅದನ್ನು ಕಟ್ ಡೌನ್ ಮಾಡೋಕ್ಕೆ ನಾವು ಭಾಳ ಸ್ಟ್ರಿಕ್ಟಾಗಿ ಯಾವಾಗೂ ಕೂಡ ಭಾಳ ಓಪನ್ ಆಗಿ ಹೇಳ್ತೀವಿ, ಡ್ರಗ್ಸ್ ಮುಕ್ತ ಮಾಡಬೇಕು, ಅಧಿಕಾರಿಗಳು ಖಡಕ್ ನೀವು ಇಲ್ಲ ಅಂತಂದರೆ ಇಲ್ಲಿ ಜಾಗ ಖಾಲಿ ಮಾಡಿರಿ ಅಂತೇಳಿ ನನ್ನ ಸ್ಟೇಟ್ಮೆಂಟ್ ಈಗಲ್ಲ ಯಾವಾಗೂ ಕೊಡ್ತಾನೆ ಬಂದಿದ್ದೀವಿ. ಇದಕ್ಕೆ ಎಲ್ಲಿನೂ ಕೂಡ ಕ್ರಿಮಿನಲ್ ಆ್ಯಕ್ಟಿವಿಟೀಸ್ಗೆ ನಾವು ಎಲ್ಲಿನೂ ಅವಕಾಶನೇ ಇಲ್ಲ ಅಂತೇಳಿ ನಾನು ಈಗ 11 ವರ್ಷ ಆಯ್ತು ಶಾಸಕನಾಗಿ ಇದೇ ಸ್ಟೇಟ್ಮೆಂಟ್ ಯಾವಾಗಿಂದ ಫಸ್ಟಿಂದ ಮಾಡ್ತಾ ಬಂದಿದ್ದೀವಿ. ಮತ್ತು ಅಧಿಕಾರಿಗಳು ಕೂಡ ಈಗೆಲ್ಲ ಮೇಲಿಂದ ಮೇಲೆ ಅವ್ರನ್ನ ಸಭೆ ಕೂಡ ಮಾಡಿ ನಾನು ಅನೇಕ ಬಾರಿ ಕೂಡ ಅವ್ರಿಗೆ ಹೇಳಿದ್ದೀನಿ. ಕೆಲವು ನಮ್ಮ ಅಂದರೆ ಇನ್ಸ್ಪೆಕ್ಟರ್ ಲೆವೆಲ್ನಲ್ಲಿ ಅಧಿಕಾರಿಗಳನ್ನ ಕೂಡ ಮೀಟಿಂಗ್ ಮಾಡಿ ಈ ರೀತಿ ಆಗಬಾರ್ದು, ಅದನ್ನು ತಡೆಯಲಿಕ್ಕೆ ಏನು ಮಾಡ್ತೀರಿ, ಇಲ್ಲ ಅಂದ್ರೆ ನೀವು ಜಾಗ ಖಾಲಿ ಮಾಡ್ರಿ ಅಂತ ಮೇಲಿಂದ ಮೇಲೆ ಇದನ್ನ ಹೇಳ್ತಾನೆ ಬಂದಿದ್ವಿ. ಈಗ ಆದರೂ ಕೂಡ ಇದು ಆಗ್ತಾ ಇದೆ ಅನ್ನುವಂಥದ್ದು ಈಗ ಇವ್ರು ಹೇಳಿದಂಗೆ ಡಿಪಾರ್ಟ್ಮೆಂಟ್ ಯಾರ ಅಧಿಕಾರಿಗಳ ವೈಫಲ್ಯ ಐತಿ, ಯಾರು ಅದಕ್ಕೆ ಇವತ್ತು ಕಾರಣೀಭೂತರದಾರ, ನಿರ್ದಾಕ್ಷಿಣ್ಯವಾಗಿ ಅವ್ರ ಮೇಲೆ ಕ್ರಮ ಆಗೇ ಆಗ್ತದೆ. ಅದನ್ನ ಯಾರೋ ನೀವು ಹೇಳ್ತಾ ಇದ್ರಿ, ಯಾರೋ ಅವ್ರನ್ನ ಪ್ರೊಟೆಕ್ಟ್ ಮಾಡ್ತಾರ, ಪ್ರೊಟೆಕ್ಟ್ ಮಾಡೋ ಪ್ರಶ್ನೆನೇ ಬರಂಗಿಲ್ಲ. ಹುಬ್ಳಿ ಧಾರವಾಡ ಶಾಂತ ಆಗಬೇಕು, ಇಲ್ಲಿ ಬರೀ ರಾಜಕೀಯ ಮಾಡೋದಲ್ಲ. ಈ ರಾಜಕೀಯ ಮಾಡ್ತಾರಲ್ಲ ಅವ್ರು ಬಂದು, ಏ ಇವತ್ತು ಯಾಕೆ ಬಂದ್ರಿ, ನಿನ್ನೆ ಯಾಕೆ ಬಂದ್ರಿ, ನಮಗೆ ಇಲ್ಲಿ ಬಂದು ಫೋಟೋ ಫೋಸ್ ಕೊಡೋದು ಬೇಕಾಗಿಲ್ಲ. ಪ್ರಾಮಾಣಿಕವಾಗಿ ನಾಳೆ ಅವ್ರ ಮಗಳದಾಗೈತಿ, ಈ ಮಗಳದಾಗೈತಿ, ನಾಳೆ ನಮ್ಮ ಮಗಳದಾಗ್ತದ, ಇದು ನಾವೆಲ್ಲ ವಿಚಾರ ಮಾಡ್ಬೇಕು.